Hi, welcome back to my channel Door to Nature Food and More. ಇವತ್ತು ನಾನು ಒಂದು ಸ್ಪೆಷಲ್ ಮತ್ತು ಇಡ್ಲಿ ತೋರಿಸ್ತಾ ಇದ್ದೀನಿ. ಅದು ಗ್ರೀನ್ ಪೀಸ್ ಇಡ್ಲಿ. ಇದಕ್ಕೆ ಏನು ಮಾಡ್ತಾ ಇದ್ದೀನಿ, Instant ಇಡ್ಲಿನ ಇದು. ಈಗ ತುಪ್ಪದ ಒಗ್ಗರಣೆ ಹಾಕೀನಿ, ಎರಡು ಚಮಚ ತುಪ್ಪ ಹಾಕಿದ್ದೀನಿ ಅದರಲ್ಲಿ. ಈಗ ಏನು ಮಾಡ್ತೀನಿ, ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಸ್ವಲ್ಪ ಕಡಲೆಬೇಳೆ ಹಾಕಿದ್ದೀನಿ ಇದರಲ್ಲಿ. ಇವು ಚಟ ಚಟ ಅನ್ಬೇಕು. ಅಂದ್ಕೂಡಲೇ ನಾನು ಏನು ಮಾಡ್ತೀನಿ, ರವೆ ಹಾಕಿ ಒಂದು ಸ್ವಲ್ಪ ಒಂದು ಬಿಸಿ ಮಾಡ್ತಾಯಿದ್ದೀನಿ. ಇದಕ್ಕೆ ಬಾಂಬೆ ರವೆ ತೊಗೊಂಡಿದ್ದೀನಿ ನಾನು. ಚಟ ಚಟ ಅಂಥದ್ದೆಲ್ಲ. ಈಗ ಇದಕ್ಕೆ ಏನು ಮಾಡ್ತೀನಿ, ಇಷ್ಟು ಎರಡು ಕಪ್ಪು ರವೆ ತೊಗೊಂಡಿದ್ದೀನಿ, ಬಾಂಬೆ ರವೆ ತೊಗೊಂಡ್ಬಿಟ್ಟಿದ್ದೀನಿ. ಸ್ವಲ್ಪ ಇದರಲ್ಲಿ ಹಾಕಿ ಹುರಿತಾ ಇದ್ದೀನಿ ನಾನು. ಈಗ ಬಾಂಬೆ ರವೆ ಹುರ್ಕೊಂಡಿದ್ದೆ, ಇದನ್ನು ಆರ್ಲಿಕ್ಕೆ ಬಿಟ್ಟಿದ್ದೀನಿ. ಇದು ಪೂರ್ತಿ ತಣ್ಣಗಾಗಬೇಕು. ತಣ್ಣಗಾದಿಂದ ನಾನು ಏನು ಮಾಡ್ತಾಯಿದ್ದೀನಿ, ಒಟ್ಟಾಣಿ ಗ್ರೀನ್ ಪೀಸ್ ಇವೆಲ್ಲ ಅವನ್ನ ತೊಗೊಂಡು ಅದನ್ನು ಮತ್ತು ಸ್ವಲ್ಪ ಕೊತ್ತಂಬರಿ ಹಾಕಿ ಸ್ವಲ್ಪ ತರಿ ತರಿಯಾಗಿ ರುಬ್ಬಿ ಇದಕ್ಕೆ ಕೂರಿಸಿ ಮೊಸರು ಹಾಕಿ ಆಮೇಲೆ Eno ಹಾಕಿ ರವೆ ಇಡ್ಲಿ ಮಾಡ್ತಾಯಿದ್ದೀನಿ. ಇದನ್ನು ಮಾಡ್ಕೊ ತೋರ್ಸ್ಕೊತ ಹೋಗ್ತೀನಿ, ನೀವು ಚಾಚು ತಪ್ಪದೆ ಕಡಿದವರೆಗೆ ನೋಡ್ತಾ ಹೋಗ್ರಿ. ಈಗ ನೋಡಿ, ನಾನು ಒಟ್ಟಾಣಿ ಮತ್ತು ಕರಿ ಕೊತ್ತಂಬರಿ ಹಾಕಿದ್ದೀನಿ. ಇದನ್ನು ಸ್ವಲ್ಪ ತರಿಯಾಗಿ ರುಬ್ಕೋತೀನಿ. ಈಗ ನೋಡಿ, ನಾನು ಇದಕ್ಕೆ ಏನೇನು ಹಾಕಿದ್ದೀನಿ ಅಂದರೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಆಮೇಲೆ ವಟಾಣಿ, ಅದು ಗ್ರೀನ್ ಪೀಸು ಮತ್ತು ಕೊತ್ತಂಬರಿ ಹಾಕಿ ಸ್ವಲ್ಪ ತರಿತರಿಯಾಗಿ ರುಬ್ಬಿ ಹಾಕಿದ್ದೀನಿ. ಮೊಸರು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಈಗ ಅದರಲ್ಲೇ ಮೊಸರಲ್ಲಿ ಸ್ವಲ್ಪ ನೀರು ಹಾಕಿ ಇದನ್ನು ಪೂರ್ತಿ ಇಡ್ಲಿ ಹದಕ್ಕೆ, ಇಡ್ಲಿ ಹದಕ್ಕಿಂತ ಸ್ವಲ್ಪ ಕಡಿಮೆ ಇದು ನೆನಿಬೇಕಲ್ಲ ರವೆ ಎಲ್ಲ, ನೆನೆಯೋ ತನಕ ಕಲಸಿ ಇಡ್ತಾ ಇದ್ದೀನಿ ನಾನು. ಈಗ ನೋಡಿ, ನಾನು ಈ ಹದಕ್ಕೆ ಕಲಸಿಟ್ಟಿದ್ದೀನಿ. ಇದು ರವೆ ಪೂರ್ತಿ ನೆನೆಯೋ ತನಕ ನಾನು ಏನು ಮಾಡ್ತೀನಿ, ಇದ್ರ ಮೇಲೆ ಒಂದು ಮುಚ್ಚಿಟ್ಬಿಡ್ತೀನಿ. ಒಂದು ಅರ್ಧ ಗಂಟೆ ಚೆನ್ನಾಗಿ ನೆನಿಬೇಕಿದು. ಅಲ್ಲಿ ತನಕ ಇದ್ರ ಈಗ ಮುಚ್ಚಿಟ್ಬಿಡ್ತೀನಿ. ಆಮೇಲೆ ನಿಮಗೆ ಮುಂದಿನ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ನೋಡಿ, ನಾನು ಇದಕ್ಕೆ ಇನ್ನೂ ಹಾಕ್ತಾಯಿದ್ದೀನಿ. ಒಂದು ಫುಲ್ ಸ್ಯಾಚೆಟ್ ಇನ್ನೂ ಹಾಕಿದ್ದೀನಿ. ಹಾಕಿಬಿಟ್ಟು ಇದನ್ನ ಆ್ಯಕ್ಟಿವೇಟ್ ಮಾಡಲಿಕ್ಕೆ ಇದ್ರ ಮೇಲೆ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಇದನ್ನು ಕಲಿಸ್ಬಿಟ್ಟು ಇಡ್ಲಿ ಹಾಕಿ ತೋರ್ ಈಗ ನೋಡಿ, ಇನ್ನೂ ಹಾಕಿ ಇಡ್ಲಿ ಸ್ಟ್ಯಾಂಡ್ಗೆ ಇಡ್ಲಿಗಳನ್ನು ಹಾಕಿದ್ದೀನಿ. ಇದನ್ನೀಗ ಕುಕ್ಕರ್ನಲ್ಲಿ ಇಡ್ತಾ ಇದ್ದೇನೆ. ಈಗ ನೋಡಿ, ಈಗ ಇಡ್ಲಿ ಸ್ಟ್ಯಾಂಡ್ನಲ್ಲಿ ಹಾಕಿ ಇಟ್ಟಿದ್ದೀನಿ, ತೋರಿಸ್ತಾ ಇದ್ದೀನಿ. ಇದು ವಿಸಿಲ್ ಮಾಡ್ತಾ ಇದೆ. ಸುಮಾರು ಹನ್ನೆರಡರಿಂದ ಹದಿನೈದು ನಿಮಿಷ ಬೇಕಾಗ್ತವೆ ಆಗಲಿಕ್ಕೆ. ನೋಡಿ, ಈಗ ವಟಾಣಿದು ಗ್ರೀನ್ ಪೀಸ್ ಇಡ್ಲಿ ರೆ ರವೆ ಇಡ್ಲಿ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಬಂದವೆ. ಇಷ್ಟೊಂದು ಉಬ್ಕೊಂಡು ಬಂದೇವಲ್ಲ. ಮಾಡಿ ಈಗ ತೆಗೆದು ತೋರಿಸ್ತಾ ಇದ್ದೀನಿ ನಾನು. ಈಗ ನೋಡಿ, ನಾನು ಡಿಶ್ ಔಟ್ ಮಾಡಿದ್ದೀನಿ. ಡಿಶ್ ಔಟ್ ಮಾಡಿಬಿಟ್ಟು ಇಲ್ಲಿ ಹಾಕಿದ್ದೀನಿ. ಇದು ನೋಡಿ, ಇಡ್ಲಿ ಹೇಗೆ ಬಂದಿವೆ, ಜಾಲಿದಾರಾಗಿ ತುಂಬ ಚೆನ್ನಾಗಿ ಪ್ಲಫಿ ಪ್ಲಫಿ ಇವೆ. ತುಂಬ ರುಚಿನೂ ಆಗಿ ಆಗಿರ್ತಾವೆ ಇವು. ಇಂಥ ಇಡ್ಲಿಗಳನ್ನು ನೀವು ಮಾಡಿಕೊಂಡು ವಟ ಪೀಸ್ ಹೆಚ್ಚಿದ್ದಾಗ ತಿನ್ಬಹುದು. ಇನ್ಸ್ಟಂಟು ಆಗ್ತದೆ, ಬೇಗನೆ ಆಗ್ತದೆ. ರಾತ್ರಿ ನೀವು ಈ ವಟಾಣಿ ಪೀಸೆಲ್ಲ ಆರಿಸಿಟ್ಕೊಂಡ್ಬಿಟ್ಟು ಆಮೇಲೆ ಕೊತ್ತಂಬರಿ ಆರಿಸಿಟ್ಕೊಂಡು ಎಲ್ಲ ಮಾಡಿ ಇದನ್ನು ಹುರಿದು ಇಟ್ಕೊಂಡ್ಬಿಟ್ರೆ ಮುಂಜಾನೆ ಬೇಗ ಆಗಿ ಹೋಗ್ತಾವೆ ಇಡ್ಲಿ. ನೀವು ಈ ಥರ ಮಾಡ್ಕೊಂಡು ನೋಡಿರಿ. Please subscribe my channel. Thank you, thank.